ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ರೈತರಿಗೆ. ಇವತ್ತು ನಾನು ಉದ್ದು ಹಾಕಿದ್ದೆ 1 ಎಕರೆ. ಆ ಉದ್ನ್ಯಾಗ ಉದ್ದದೋ ಏನು ಕಸ ಅದೋ ಬೆಳೆದೋದೋ ಏನು ಗೊತ್ತಾಗವಲ್ತು. ಆ ನಮೂನಿ ಕಸ ಎದ್ದದ, ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ನಮೂನಿ ಬೆಳೆದದ ಉದ್ದು ನಿಮಗೆ ಕಾಣಿಸ್ತಿರ್ಬೇಕು. ಈಗ ಕಸಾನೇ ಅದು ಹೇಳ್ತೀನಿ, ನನ್ನ ಮೊಳಕಾಲು ಮಠ ಅದು ಕಸ ನೋಡ್ತಿರ್ಬೇಕು ನೀವು. ನಮ್ಮ ಮೆಕ್ಕೆಜೋಳ 2 ತಿಂಗಳು ಮೆಕ್ಕೆಜೋಳ ಅದ, ನಿಮಗೆ ಕಾಣಿಸ್ತಿರ್ಬೇಕು. ಆ ಕಡೆ ಹಸಿರು ಒಂದಿಟ್ಟು, ಅದಕ್ಕೆ ಯೂರಿಯಾ ಹಾಕೊಂಡಿನಿ. ಈ ಕಡೆ ಯೂರಿಯಾ ಸಿಗಲಿಲ್ಲ, ಈ ಕಡೆ ಬೇರೆ ಕಾಣ್ತಿರ್ಬೇಕು ನಿಮಗೆ, ನೋಡಿ ಗೊತ್ತಾಗತ್ತೆ. ಹಂಗೆ ಕಾಣಿಸುತ್ತೆ ಇಲ್ಲ ಕಮೆಂಟ್ನಾಗ ಹೇಳ್ರಿ ನನಗೆ. ಈಗ ನೋಡ್ರಪ್ಪ, ಈ ಥರ ಅದ ಮೆಕ್ಕೆಜೋಳ, ಈ ಥರ ಅದ ನೋಡ್ರಿ. 2 ತಿಂಗಳು ಮೆಕ್ಕೆಜೋಳ ಅದ ಆಲ್ರೆಡಿ. ಇಲ್ಲಿ ನೋಡ್ತಿರ್ಬೇಕು ನೀವು, ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ ಮೊಬೈಲ್ದಾಗ. ತೆನಿ ಬಿಟ್ಟೇ ಬಿಟ್ಟದ. ಆದ್ರೆ ಅಷ್ಟು ಕಡೆ ಹಂಗಂತೂ ಇಲ್ಲ, ನಿಮಗೆ ಕಾಣಿಸ್ತಾಗ ಫರಕ್ ತೋರಿಸ್ತೀನಿ ನಿಮಗೆ. ಯೂರಿಯಾ ಒಗೆದಿದ್ದು ನೋಡ್ರಿ, ಈ ನಮೂನೆ ಅದ. ಅದು ಯೂರಿಯಾ ಒಗಿಲಾರ್ದು, ಇದು ಯೂರಿಯಾ ಒಗೆದಿದ್ದು. ಹಚ್ಚ ಹಸರು ಈ ಕಡೆ ಹೆಂಗದ ನೋಡ್ರಿ. ಅದು ನನ್ನ ತಲೆ ಮ್ಯಾಲೆ ಹೊಕ್ಕದ ಹಾಗ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ, ಕಾಣಿಸುತ್ತಲ್ರಿ. ಹಾಗೆ ಸಪೋರ್ಟ್ ಮಾಡ್ರಿ ಒಂದಿರಿ ರೈತರಿಗೆ. ಯಾವ ಥರ ಅದ ನೋಡ್ರಿ ಆಗ. ಇದು ಎಲ್ಲ ಯೂರಿಯಾ ಒಗೆದಿದ್ರಿಪ್ಪ ಇದು. ಆದ್ರೆ ಏನು ಮಾಡೋದು, ನಮ್ಮ ಕಡೆ ಯೂರಿಯಾನೇ ಸಿಗೋಲ್ಲ ಈಗ, ಶಾರ್ಟೇಜ್ ಅಂತ ಹೇಳ್ತಾರೆ ನಮ್ಮ ಕಡೆ. ಏನೂ ನಮಗೆ ಗೊತ್ತಾಗವಲ್ತು. ನ್ಯಾನೋ ಯೂರಿಯಾ ಅಂತೂ ಸ್ಪ್ರೇ ಮಾಡಿ ನೋಡಿದೆ ಆಚೆ ಕಡೆಕ, ಅದು ಏನೋ ವರ್ಕ್ ಆಗಲಿಲ್ಲ. ಈಗ 1 ಎಕರೆ ರೌಂಡ್ ಅಪ್ ಹೊಡೆದು ಮನೆಗೆ ಹೊಂಟೀನಿ ರೀ ಈಗ. ಕಸದ ಎಣ್ಣೆ ಹೊಟ್ಟೆ ಅಂತೂ ಹಸ್ತದ, ಮಳೆ ಅಂತೂ ಇಲ್ಲ ನಮ್ಮ ಕಡೆ. 2 ದಿನ ಆಯ್ತು ಮಳೆ ಇಲ್ರಿಪ್ಪ. ನಿಮ್ಮ ಕಡೆ ಹೇಳ್ರಿ. ಎಲ್ಲಾರು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.